ರಾಜ್ಯ ಸರ್ಕಾರಿ ನೌಕರರು ವೇತನ ಹೆಚ್ಚಳಕ್ಕಾಗಿ, ಏಳನೇ ವೇತನ ಅನುಷ್ಠಾನಕ್ಕಾಗಿ ಕಾದು ಕುಳಿತಿದ್ದರು. ಆದರೆ ಏಳನೇ ವೇತನ ಸದ್ಯದ ಮಟ್ಟಿಗೆ ಅನುಷ್ಠಾನ ಆಗ್ತಾ ಇಲ್ಲ. ಇದರ ಕ್ಲೂ ಸಿಕ್ಕಿದ ಮೇಲೆ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಷಡಕ್ಷರಿಯವರು ಈಗ ಸಿಡಿದು ಬಿಟ್ಟಿದ್ದಾರೆ. ಈಗ ಇಷ್ಟು ದಿನ ಆ ತಿಂಗಳಾಗುತ್ತೆ, ಈ ತಿಂಗಳಾಗುತ್ತೆ ಅಂತ ಹೇಳ್ತಾ ಇದ್ದ ಷಡಕ್ಷರಿಯವರು ಈಗ ಯಾವಾಗ ಏಳನೇ ವೇತನ ಆಯೋಗ ಜಾರಿ ಆಗೋದು ತುಂಬ ತಡವಾಗುತ್ತೆ ಅಥವಾ ಸದ್ಯಕ್ಕೆ ಜಾರಿ ಆಗೋದಿಲ್ಲ ಅಂತ ಗೊತ್ತಾಯಿತು, ಈಗ ಷಡಕ್ಷರಿಯವರು ಸ್ಟ್ರೈಕನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಜುಲೈ ಮೂರನೇ ವಾರದಲ್ಲಿ ರಾಜ್ಯ ಕಾರ್ಯಕಾರಿ ಹಾಗೂ ಎಲ್ಲ ಇಲಾಖೆಗಳ ಸಂಘಗಳ ಅಧ್ಯಕ್ಷರ ಪದಾಧಿಕಾರಿಗಳ ಸಭೆಯನ್ನು ಕರೆದು ಹೋರಾಟದ ಬಗ್ಗೆ ಅಂತಿಮವಾದ ತೀರ್ಮಾನ ತಗೋತೀವಿ ಅಂತ ಹೇಳ್ತಾ ಇದ್ದಾರೆ. ಜುಲೈ ಮೂರನೇ ವಾರದಲ್ಲಿ, ಜುಲೈ ಕೊನೆಯ ವಾರದಿಂದ ಹೋರಾಟ ನಡೆಸ್ತೀವಿ, ಕರ್ತವ್ಯಕ್ಕೆ ಗೈರು ಹಾಜರಾಗುವ ಮೂಲಕ ಹೋರಾಟವನ್ನು ಮಾಡಲಾಗುತ್ತದೆ ಎಂದು ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಷಡಕ್ಷರಿಯವರು ಹೇಳ್ತಾ ಇದ್ದಾರೆ. ಜುಲೈ ಹದಿನೈದನೇ ತಾರೀಕು ಸಚಿವ ಸಂಪುಟ ಸಭೆ ನಡೀತಾ ಇದೆ. ಏನಾದರೂ ಸರ್ಕಾರಿ ನೌಕರರ ಏಳನೇ ವೇತನ ಆಯೋಗನ ಜಾರಿ ಮಾಡುತ್ತಾ ಅಥವಾ strike ಮಾಡಿದ ಮೇಲೆ ಜಾರಿ ಮಾಡುತ್ತಾ, ಯಾವಾಗ ಮಾಡುತ್ತೆ ಅಂತ ಸದ್ಯಕ್ಕೆ ದೊರಕದ ಮಾಹಿತಿ. ಎಲ್ರಿಗೂ ನಮಸ್ಕಾರ.